ಇವತ್ತಿನ ಸ್ಪೆಷಲ್ ಸ್ಟೋರಿ ಸೆಗ್ಮೆಂಟಲ್ಲಿ ನಿಮಗೋಸ್ಕರ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಸಬ್ಜೆಕ್ಟನ್ನು ತೊಗೊಂಡು ಬಂದಿದ್ದೀನಿ. L&T 1930s ಶುರುವಾದ ಒಂದು ಚಿಕ್ಕದಾದ ಕಂಪನಿ ಇವತ್ತು ಒಂದು ವೆಲ್ ಡೈವರ್ಸಿಫೈಡ್ ಮಲ್ಟಿನ್ಯಾಷನಲ್ ಆಗಿದೆ. ಇನ್ಫ್ರಾಸ್ಟ್ರಕ್ಚರ್ನಿಂದ ಹಿಡಿದು ಎನರ್ಜಿವರೆಗೂ, ಡಿಫೆನ್ಸ್ನಿಂದ ಹಿಡಿದು ಐಟಿವರೆಗೂ, ಹಾಗೆ ರಿಯಲ್ ಎಸ್ಟೇಟ್ನಿಂದ ಹಿಡಿದು ಫೈನಾನ್ಷಿಯಲ್ ಸರ್ವಿಸ್ವರೆಗೂ ಕೂಡ ಎಲ್ಲದರಲ್ಲೂ ಇವರು ಡಾಮಿನೇಟ್ ಮಾಡ್ತಾ ಬರ್ತಿದ್ದಾರೆ. ಭಾರತದ ಅತಿ ದೊಡ್ಡವಾದ ರೈಲ್ವೆ ಟನಲ್ನಿಂದ ಹಿಡಿದು ಮುಂಬೈನ ಕೋಸ್ಟಲ್ ರೋಡ್, ಅಯೋಧ್ಯೆಯ ರಾಮ ಮಂದಿರ, ಇಸ್ರೋದ ಒಂದು ಲಾಂಚ್ ಪ್ಯಾಡ್, ಎಲ್ಲದರಲ್ಲೂ ಕೂಡ ಎಲ್ಲೋ ಒಂದು ಕಡೆ L&T ಪಾತ್ರ ಇದ್ದೇ ಇರತ್ತೆ. ಹಾಗೆ ಇವಾಗ ನಾವು ನೋಡಿದಾಗ L&T ಹತ್ರನೂ ಕೂಡ ಇನ್ನೂ ಎರಡು ದೊಡ್ಡದಾದ ಆರ್ಡರ್ಸ್ ಬಂದಿದೆ. ಮೊದಲನೇದು L&T IOCLಗಾಗಿ ಭಾರತದ ಅತಿ ದೊಡ್ಡ ಗ್ರೀನ್ ಹೈಡ್ರೋಜನ್ ಏನಿದೆ ಈ ಪ್ಲಾಂಟ್ ಅನ್ನ ಸೆಟಪ್ ಮಾಡ್ಕೊಳ್ತಾ ಇದೆ. ಇನ್ನು ಎರಡನೇದು ಕಂಪ್ನಿ ಒಂದು ಮಿಡಲ್ ಈಸ್ಟ್ ಕ್ಲೈಂಟ್ಗೋಸ್ಕರ ಸುಮಾರು 15,000 ಕೋಟಿಯ ಒಂದು ಹೈಡ್ರೋಕಾರ್ಬನ್ ಪ್ರಾಜೆಕ್ಟ್ ಅನ್ನು ಕೂಡ ಸೆಟಪ್ ಮಾಡ್ತಾ ಇದೆ. ಹಾಗಾದ್ರೆ ಈ ಕಂಪ್ನಿ ಕೊನೆಗೆ ಇಷ್ಟು ಫಾಸ್ಟ್ ಆಗಿ ಹೇಗೆ ಬೆಳೀತಾ ಇದೆ, ಇವರ ಒಂದು ಮೇಜರ್ ಸೆಗ್ಮೆಂಟ್ಗೆ ಹೇಗೆ ಆಪರೇಟ್ ಮಾಡ್ತಾ ಬರ್ತಿದ್ದಾರೆ, ಮತ್ತೆ ಈ ಸೆಗ್ಮೆಂಟ್ಸ್ನ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಇನ್ನು ಭವಿಷ್ಯದಲ್ಲಿ ಕಂಪ್ನಿ ಯಾವ ಸೆಕ್ಟರ್ಸ್ ಮೇಲೆ ಬೆಟ್ ಮಾಡುತ್ತೆ? ಎಲ್ಲದಕ್ಕಿಂತ ದೊಡ್ಡ ಮಾತು ಏನು ಗೊತ್ತಾ, L&T ಭಾರತವನ್ನ ಒಂದು ಡೆವಲಪ್ಡ್ ನೇಷನ್ ಆಗಿ ಮಾಡೋ ಒಂದು ಮಿಷನ್ನಲ್ಲಿ ಹೇಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕು. ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರನ ಕೊಡ್ತಾ ಹೋಗ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ, ಆಗಿದ್ರೆ ಮಾತ್ರ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ ಈ ಒಂದು ಸ್ಪೆಷಲ್ ಸೆಗ್ಮೆಂಟ್ನ ಸ್ಟಾರ್ಟ್ ಮಾಡೋಣ. L&Tಯ ಮಾರ್ಕೆಟ್ ಕ್ಯಾಪ್ನ ನೀವು ನೋಡಿದಾಗ 4.7 lakhs crore ಇದೆ. ಇನ್ನು ಕಂಪನಿಯ ರೆವಿನ್ಯೂ 2.5 crores. ಇಲ್ಲಿ ನಾವು ನೋಡಿದಾಗ ನೆಟ್ ಪ್ರಾಫಿಟ್ 17,000 crores ಇದೆ. ಅಂದರೆ ಆರ್ಡರ್ ಬುಕ್ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದರೆ ಅದು 5.7 lakhs crore. ಕಳೆದ 5 ವರ್ಷಗಳಲ್ಲಿ ಕಂಪನಿಯ ರೆವಿನ್ಯೂ ಸುಮಾರು 12% CAGRನಿಂದ ಹೆಚ್ಚಾಗಿದೆ ಅಂತ. ಹಾಗೆ ಆರ್ಡರ್ ಬುಕ್ನ ನೋಡಿದಾಗ 14% CAGRನಿಂದ ಹೆಚ್ಚಾಕೊಂಡು ಬಂದಿದೆ. ಈ ಪೀರಿಯಡ್ನಲ್ಲಿ ಶೇರ್ ಪ್ರೈಸ್ ಸುಮಾರು 4 ಪಟ್ಟು ಹೆಚ್ಚಾಗಿದೆ ಗೊತ್ತಾ? L&T 6 major business ಸೆಗ್ಮೆಂಟ್ಸ್ಗಳಲ್ಲಿ ಆಪರೇಟ್ ಮಾಡುತ್ತೆ. Infrastructure, energy, hitech manufacturing, IT services, financial services ಮತ್ತು ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್. ಇವರ ಅತಿ ದೊಡ್ಡ ರೆವಿನ್ಯೂ ಕಾಂಟ್ರಿಬ್ಯೂಟರ್ ಅಂತ ಅಂದರೆ ಅದೇ ಇನ್ಫ್ರಾಸ್ಟ್ರಕ್ಚರ್. ಈಗ ಕಂಪ್ನಿಯ ನಾವು ಟೋಟಲ್ ರೆವಿನ್ಯೂ ತಗೊಂಡಾಗ ಸುಮಾರು 50% ಕೇವಲ ಈ ಸೆಗ್ಮೆಂಟ್ಸ್ ಅಂದಾನೆ ಬರುತ್ತೆ. ಒಮ್ಮೆ ಯೋಚನೆ ಮಾಡಿ, ನಾವು ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಮತ್ತೆ ಎನರ್ಜಿ ಹಾಗೆ IT services ಅನ್ನ ಕಂಬೈನ್ ಮಾಡ್ಕೊಳ್ತೀವಿ ಅಂತ ಅನ್ಕೊಳ್ಳಿ. ಈ ಮೂರು ಸೆಗ್ಮೆಂಟ್ ಸೇರ್ಕೊಂಡು 85 to 90% revenue drive ಮಾಡುತ್ತೆ. ಆಮೇಲೆ ಫೈನಾನ್ಷಿಯಲ್ ಸರ್ವಿಸ್ ಸೆಗ್ಮೆಂಟ್ ಆಗಿರ್ಬೋದು, ಕಂಪನಿಯ ಟೋಟಲ್ ಕನ್ಸಾಲಿಡೇಟೆಡ್ ರೆವಿನ್ಯೂ ಅಲ್ಲಿ ಸುಮಾರು 6% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಆದ್ರೆ ಈ ವಿಡಿಯೋದಲ್ಲಿ ನಾವು ಫೈನಾನ್ಷಿಯಲ್ ಸರ್ವಿಸ್ ಸೆಗ್ಮೆಂಟ್ ಅನ್ನ ಡಿಸ್ಕಸ್ ಮಾಡೋದೇ ಇಲ್ಲ. ಸೊ L&T finance ಅನ್ನ ನಾವು ಬೇರೊಂದು ವಿಡಿಯೋಲಿ ಡಿಸ್ಕಸ್ ಮಾಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಉಳಿದ ಮೂರು ಸೆಗ್ಮೆಂಟ್ಸ್ ಏನೆಲ್ಲ ಇದೆ ಅದ್ರ ಬಗ್ಗೆ ಒಂದೊಂದಾಗಿ ಡೀಟೇಲ್ಸ್ ಅನ್ನ ಅರ್ಥ ಮಾಡ್ಕೊಂಡು ಬರೋಣ. ಮೊದಲನೇದಾಗಿ ಇನ್ಫ್ರಾಸ್ಟ್ರಕ್ಚರ್. ಇದು ಕಂಪನಿಯ ಒಂದು ಕೋರ್ ಫೋಕಸ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಇವು ಇಷ್ಟು ದೊಡ್ಡ ಕಂಪನಿಯ ಹೊಟ್ಟೆ ಭಾಗದಲ್ಲಿದೆ ಅಂತ ಗೊತ್ತಾಗುತ್ತೆ. L&Tಯ ಇನ್ಫ್ರಾ ಏನಿದೆ ಇದು ಸೆಗ್ಮೆಂಟ್ಸ್ ಹೆಚ್ಚಾಗಿ Large scale civil engineering and construction projects ಅನ್ನ ಹ್ಯಾಂಡಲ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಮೆಟ್ರೋಸ್ ಆಗಿರ್ಬೋದು, ದೊಡ್ಡ ದೊಡ್ಡ ರೋಡ್ಸ್ ಆಗಿರ್ಬೋದು, railway tunnels, bridges, water treatment plants ಮತ್ತೆ smart cities, commercial buildings, airports ಇತ್ಯಾದಿ. ಈಗ L&Tನ ತಗೊಳ್ಳಿ. ಈ ಒಂದು ಇನ್ಫ್ರಾ ಸೆಗ್ಮೆಂಟ್ಸ್ ಅನ್ನ ಬೇರೆ ಬೇರೆ ಡೊಮೈನ್ಸ್ ಆಗಿ ಡಿವೈಡ್ ಮಾಡ್ಕೊಳ್ಳುತ್ತೆ. ಹಾಗೆ ಪ್ರತಿಯೊಂದು ಡೊಮೈನ್ಗೋಸ್ಕರನೂ ಕೂಡ ಸ್ಟ್ರಾಟಜಿಕ್ ಬಿಸ್ನೆಸ್ ಗ್ರೂಪ್ಸ್ ಅನ್ನ ಸ್ಟ್ರಕ್ಚರ್ ಮಾಡ್ಕೊಂಡಿರ್ತಾರೆ. ಈ ಬಿಸ್ನೆಸ್ ಗ್ರೂಪ್ಸ್ ಏನಿರುತ್ತೆ, ಅದು ಟರ್ನ್ ಕೀ ಸೊಲ್ಯೂಷನ್ಸ್ ಅನ್ನ ಆಫರ್ ಮಾಡುತ್ತೆ. ಅಂದ್ರೆ ಡಿಸೈನ್ಸ್ ಇಂದ ಹಿಡಿದು ಇಂಜಿನಿಯರಿಂಗ್, ಪ್ರೊಕ್ಯೂರ್ಮೆಂಟ್ ಮತ್ತೆ ಫ್ಯಾಬ್ರಿಕೇಶನ್, ಕನ್ಸ್ಟ್ರಕ್ಷನ್ ಹಾಗೆ ಕಮಿಷನರ್ಸ್ ವರೆಗೂ ಕೂಡ ಪ್ರತಿಯೊಂದನ್ನು ಇವರು ಆಫರ್ ಮಾಡ್ತಾರೆ. ಎಲ್ಲವನ್ನ ನೀವು ತಗೊಂಡಾಗ L&Tನೇ ಮಾಡೋದು. ಒಂದ್ಸಲ ಯೋಚನೆ ಮಾಡಿ, ಕ್ಲೈಂಟ್ ಕೇವಲ ಒಬ್ಬನೇ ವೆಂಡರನ್ನ ತಗೊಂಡು ಅವರೇ ಹ್ಯಾಂಡಲ್ ಇದೆಲ್ಲ ಮಾಡಬೇಕು ಅಂತ ಹೇಳಿದಾಗ ಆ ಕ್ಲೈಂಟ್ಸ್ ಇಂದ ಈ ವೆಂಡರ್ಸ್ಗೆ ಎಷ್ಟು ದುಡ್ಡು ಬರ್ಬೋದು? ಫಾರ್ ಎಕ್ಸಾಂಪಲ್, ಈಗ ಟ್ರಾನ್ಸ್ಪೋರ್ಟೇಷನ್ ಡೊಮೇನ್ ಏನಿರುತ್ತೆ, ಅದ್ರ ಅಡಿಯಲ್ಲಿ ಎರಡು ಸ್ಟ್ರಾಟಜಿಕ್ ಬಿಸ್ನೆಸ್ ಗ್ರೂಪ್ಸ್ ಇದೆ ಅಂತ ಅನ್ಕೊಳ್ಳೋಣ, ರೋಡ್ಸ್, ಬ್ರಿಡ್ಜಸ್ ಅಂಡ್ ಫಾರ್ಮೇಷನ್ಸ್. ಇನ್ನು ಬಿಸ್ನೆಸ್ ಗ್ರೂಪ್ ಮತ್ತೆ ರೈಲ್ವೇಸ್ ಅಂತ ತಗೊಂಡಾಗ ಈ ಒಂದು ಬಿಸ್ನೆಸ್ ಗ್ರೂಪ್ಸ್ ಸಹ ಅದರ ಮಧ್ಯೆ ಇರುತ್ತೆ. ಇನ್ನು ರೋಡ್ಸ್ ಆಗಿರ್ಬೋದು, ಬ್ರಿಡ್ಜಸ್ ಆಗಿರ್ಬೋದು ಮತ್ತೆ ಫಾರ್ಮೇಷನ್ ಗ್ರೂಪ್ಸ್ ಏನಿರುತ್ತೆ, ಅದೆಲ್ಲವನ್ನೂ ಕೂಡ ಮೂರು ಯೂನಿಟ್ಸ್ ಆಗಿ ಡಿವೈಡ್ ಮಾಡಲಾಗುತ್ತೆ. ಪ್ರತಿಯೊಂದು ಬಿಸ್ನೆಸ್ ಯೂನಿಟ್ ಒಂದು ಸ್ಪೆಸಿಫಿಕ್ ಇನ್ಫ್ರಾ ಟೈಪ್ ಅನ್ನ ಹ್ಯಾಂಡಲ್ ಮಾಡುತ್ತೆ. ಈ ಮಾಡೆಲ್ ಇಂದ ನಾವು ನೋಡಿದಾಗ ಕಂಪನಿ ಏನ್ ಮಾಡುತ್ತೆ ಗೊತ್ತಾ? ಪ್ರತಿಯೊಂದು ಪ್ರಾಜೆಕ್ಟ್ ನಲ್ಲೂ ಕೂಡ ಡೊಮೇನ್ ಎಕ್ಸ್ಪರ್ಟ್ಸ್ ಅನ್ನ ಡಿಪ್ಲಾಯ್ ಮಾಡ್ಬೋದು. ಇದರಿಂದ ಏನಾಗುತ್ತೆ? ಎಫಿಷಿಯನ್ಸಿ ಮತ್ತೆ ಟೈಮ್ ಲೈನ್ ಕೂಡ ಕಂಟ್ರೋಲ್ನಲ್ಲಿ ಬರುತ್ತೆ. ಅಂದ್ರೆ ಎಷ್ಟು ಎಫೆಕ್ಟಿವ್ ಆಗಿ ಅವ್ರು ಕೆಲಸ ಮಾಡ್ತಾರೆ ಅಂತಂದ್ರೆ ಎಲ್ಲೂ ಕೂಡ ಸಮಯ ವೇಸ್ಟ್ ಆಗೋದೇ ಇಲ್ಲ. ಇನ್ಫ್ರಾ ಪ್ರಾಜೆಕ್ಟ್ಸ್ ನಾವು ತಗೊಂಡಾಗ ಕಂಪನಿಯ FY25ನ ಟೋಟಲ್ ಆರ್ಡರ್ ಬುಕ್ ನಲ್ಲಿ ಸುಮಾರು 62% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಈ ಚಾರ್ಟ್ನ ಒಂದ್ಸಲ ನೋಡಿ. FY25ನಲ್ಲಿ ಇನ್ಫ್ರಾ ಸೆಗ್ಮೆಂಟ್ನ ಆರ್ಡರ್ ಬುಕ್ ನಾವು ನೋಡಿದಾಗ ಸುಮಾರು 3.5 lakhs crore ಇತ್ತು. ಆದ್ರೆ ರೆವಿನ್ಯೂ ಕೇವಲ 1.31 lakhs crore ಇದೆ. ಈ ಡಿಫರೆನ್ಸ್ ಯಾಕೆ? ನೋಡಿ, ಇನ್ಫ್ರಾ ಪ್ರಾಜೆಕ್ಟ್ಸ್ ಏನಿದೆ ಅದನ್ನ ಬಹಳ ದೊಡ್ಡ ಸ್ಕೇಲ್ ನಲ್ಲಿ ಎಕ್ಸಿಕ್ಯೂಟ್ ಮಾಡಲಾಗುತ್ತೆ. ಏರ್ಪೋರ್ಟ್ಸ್, ರೈಲ್ವೆ ಟನಲ್ಸ್ ಮತ್ತೆ ಫ್ಯಾಕ್ಟರೀಸ್ ಇವೆಲ್ಲ ಒಂದೆರಡು ತಿಂಗಳಲ್ಲಿ ರೆಡಿ ಆಗೋದೇ ಇಲ್ಲ, ವರ್ಷಾನುಗಟ್ಲೆ ಟೈಮ್ ಬೇಕು. ಇವುಗಳನ್ನ ನಾವು ನಿರ್ಮಿಸ್ತಿದೀವಿ ಅಂದ್ರೂ ಕೂಡ ಕಮ್ಮಿ ಕಮ್ಮಿ ಬಜೆಟ್ ಅಲ್ಲಿ ಆಗೋದೇ ಇಲ್ಲ ಅಲ್ವಾ? ಈ ಬಿಸ್ನೆಸ್ ಅಲ್ಲಿ ನಾವು ನೋಡಿದಾಗ revenue recognition mile stone based ಆಗಿರತ್ತೆ. ಅಂದ್ರೆ ಈ ರೆವಿನ್ಯೂ ರಿಯಲೈಸೇಷನ್ ಏನಿರುತ್ತೆ ಅಲ್ವಾ, ಇದು ಕನ್ಸ್ಟ್ರಕ್ಷನ್ ನ ಬೇರೆ ಬೇರೆ ಫೇಸ್ ಗಳಲ್ಲಿ ಆಗತ್ತೆ ಅಂತ. ಆದ್ರಿಂದ ಕಂಪನಿಯ ಎಕ್ಸಿಕ್ಯೂಷನ್ ಎಫಿಷಿಯನ್ಸಿ ನಾವು ನೋಡಿದಾಗ ಅವರ ರೆವಿನ್ಯೂ ಮೇಲೆ ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಬೀಳತ್ತೆ. ಇನ್ನು ಎಕ್ಸಿಕ್ಯೂಷನ್ ನಲ್ಲಿ ಡಿಲೇ ಆಯ್ತು ಅಂತ ಅನ್ಕೊಳ್ಳಿ, ರೆವಿನ್ಯೂ ರೆಕಗ್ನೇಷನ್ ಏನಿರುತ್ತೆ ಅಂದ್ರೆ ಈ ಆದಾಯ ಬರೋದ್ರಲ್ಲೂ ಕೂಡ ಡಬಲ್ ಆಗಿ ಡಿಲೇ ಆಗ್ಬೋದು. ಭಾರತದಲ್ಲಿ L&Tಯ ಮೇಜರ್ ಕ್ಲೈಂಟ್ ಬೇಸ್ ಗವರ್ಮೆಂಟ್ ಮತ್ತೆ PSUs ಆಗಿದೆ. ಟೋಟಲ್ ಡೊಮೆಸ್ಟಿಕ್ ಆರ್ಡರ್ ಬುಕ್ ನ ಸುಮಾರು 80% ಆರ್ಡರ್ಸ್ ನಾವು ನೋಡಿದಾಗ ಸೆಂಟ್ರಲ್ ಗವರ್ಮೆಂಟ್, ಸ್ಟೇಟ್ ಗವರ್ಮೆಂಟ್ ಮತ್ತೆ PSUs ನಿಂದ ಬರುತ್ತೆ. ಸೆಂಟ್ರಲ್ ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟ್ ನಾವು ತಗೊಂಡಾಗ Indian Railways, Ministry of Defence ಮತ್ತೆ L&T regular clients ಆಗಿದೆ ಅಂತ ಹೇಳ್ಬೋದು. ಇನ್ನು ಪ್ರೈವೇಟ್ ಸೆಕ್ಟರ್ ಕೇವಲ 20% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಆದ್ರೆ ನೀವು ರೆವಿನ್ಯೂನ ನೋಡಿದಾಗ ಈ ನಂಬರ್ಸ್ ಅನ್ನ ಗಮನದಲ್ಲಿ ಇಟ್ಕೊಂಡು ನೋಡಿದ್ರೆ ಪ್ರೈವೇಟ್ ಸೆಕ್ಟರ್ ಏನೆಲ್ಲ ಇರುತ್ತೆ ಅಲ್ವಾ, ಇದರ ಕಾಂಟ್ರಿಬ್ಯೂಷನ್ ವರ್ಷಗಳಿಂದ ಹೆಚ್ಚಾಗಿದೆ. ಒಂದ್ಸಲ ಯೋಚನೆ ಮಾಡಿ, FY21 ರಲ್ಲಿ ನಾವು ನೋಡಿದಾಗ ಇದು ಇನ್ನೂ ಕಡಿಮೆ, ಅಂದ್ರೆ ಸುಮಾರು 16% ಇತ್ತು.
ಆದರೆ ಇದು ಈಗ 21%ಗೆ ಹೆಚ್ಚಾಗಿದೆ. ಇಂಟರ್ನ್ಯಾಷನಲ್ ಮಿಕ್ಸ್ ಬಗ್ಗೆ ಹೇಳೋದಾದ್ರೆ, ಕಂಪನಿಯ ಕ್ಲೈಂಟ್ಸ್ ಹೆಚ್ಚಾಗಿ ಮಿಡಲ್ ಈಸ್ಟ್ ಇಂದ ಬರ್ತಾರೆ, ಆಫ್ರಿಕಾ ಮತ್ತೆ ಸೌತ್ ಈಸ್ಟ್ ಏಷ್ಯಾದಲ್ಲಿದ್ದಾರೆ. ಉದಾಹರಣೆಗೆ ಬಿಲ್ಡಿಂಗ್ಸ್ ಮತ್ತೆ ಫ್ಯಾಕ್ಟ್ರೀಸ್ಗಳಿಗೋಸ್ಕರ ಸೌದಿ ಅರೇಬಿಯಾ, ಒಮನ್ ಮತ್ತೆ ಶ್ರೀಲಂಕಾದಿಂದ ಕ್ಲೈಂಟ್ಸ್ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಪವರ್ ಟ್ರಾನ್ಸ್ಮಿಷನ್ ಬಂದಾಗ ಹಾಗೆ ಡಿಸ್ಟ್ರಿಬ್ಯೂಷನ್ ಇನ್ಫ್ರಾಗೋಸ್ಕರ ಮಿಡಲ್ ಈಸ್ಟ್ನಿಂದ ಇದ್ದಾರೆ. ಇನ್ನು FY25ನಲ್ಲಿ ನಾವು ನೋಡೋದಾದ್ರೆ ಕಂಪನಿ ಕುವೈತ್, ಒಮನ್, ಖತರ್ ಮತ್ತೆ ಸೌದಿ ಅರೇಬಿಯಾದಿಂದನೂ ಕೂಡ ಇನ್ಫ್ರಾ ಏನಿದೆ ಇದರ ಆರ್ಡರ್ಸ್ ಅಲ್ಲಿ ಗೆದ್ದಿತ್ತು. ನೋಡಿ, ಕ್ಲೈಂಟ್ಸ್ ಯಾರೇ ಆಗಿರಲಿ, L&Tಯ ಒಂದು ಇನ್ಫ್ರಾ ಕಾಂಟ್ರಾಕ್ಟ್ಸ್ ನಲ್ಲಿ ಒಂದೇ ವಿಷಯವನ್ನ ನೋಟ್ ಮಾಡೋದು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. L&Tಯ ಒಂದು ಟೋಟಲ್ ಆರ್ಡರ್ ಬುಕ್ ನ 46% ಶೇರ್ನ ನೀವು ನೋಡಿದಾಗ ಫಿಕ್ಸ್ಡ್ ಪ್ರೈಸ್ ಕಾಂಟ್ರಾಕ್ಟ್ಸ್ಗಳದ್ದೇ ಆಗಿರುತ್ತೆ. ಮತ್ತೆ ಇದು ಕಂಪನಿಯ ಮಾರ್ಜಿನ್ಸ್ ಮೇಲೆ ಡೈರೆಕ್ಟ್ ಆಗಿ ಪರಿಣಾಮ ಬೀಳ್ಬೋದು. ಹೇಗೆ? ಒಂದ್ಸಲ ಯೋಚನೆ ಮಾಡಿ. ಫಿಕ್ಸ್ಡ್ ಪ್ರೈಸ್ ಮಾಡೆಲ್ನಲ್ಲಿ ಪ್ರಾಜೆಕ್ಟ್ಸ್ನ ಪ್ರೈಸ್ ಇದೆ ಅಲ್ವಾ, ಇದು ಮೊದಲೇ ಫಿಕ್ಸ್ ಆಗಿರುತ್ತೆ. ಇಂಡಿಯನ್ ರೈಲ್ವೇಸ್ನ ಒಂದು ಪ್ರಾಜೆಕ್ಟ್ಸ್ಗಳಿಗೋಸ್ಕರ L&T bidding ಸಮಯದಲ್ಲಿ 10,000 ಕ್ರೋರ್ಸ್ ಪ್ರೈಸ್ ಅನ್ನ ಕೋಟ್ ಮಾಡ್ತು ಅಂತ ಅನ್ಕೊಳ್ಳಿ. ಈ ಪ್ರೈಸ್ ಅನ್ನ ಇಂಡಿಯನ್ ರೈಲ್ವೆ ಅಕ್ಸೆಪ್ಟ್ ಮಾಡ್ತು ಮತ್ತೆ ಪ್ರೈಸ್ ಲಾಕ್ ಆಯ್ತು ಅಂತ ಅನ್ಕೊಳ್ಳೋಣ. ಈಗ ಏನಾಗತ್ತೆ, ಈ ಒಂದು ಆರ್ಡರ್ ಸಿಕ್ತು ಅಂತ ಅರ್ಥ. ಆದ್ರೆ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ಗಳಿಗೆ ಏನಾಗುತ್ತೆ, ವರ್ಷಾನುಗಟ್ಲೆ ಬೇಕಾಗತ್ತೆ. ಮತ್ತೆ ಈ ಪೀರಿಯಡ್ನಲ್ಲಿ ಪ್ರಾಜೆಕ್ಟ್ಗೆ ತಗುಲೋ ಕಾಸ್ಟ್ ಕೂಡ ಫಿಕ್ಸ್ಡ್ ಆಗಿರೋದಿಲ್ಲ. ಸೊ ರಾ ಮೆಟೀರಿಯಲ್ ಪ್ರೈಸಸ್ ಕೂಡ ಹೆಚ್ಚಾಗ್ಬೋದು, ಫಾರಿನ್ ಎಕ್ಸ್ಚೇಂಜ್ ರೇಟ್ಸ್ ಫ್ಲಕ್ಚುಯೇಟ್ ಆಗ್ಬೋದು, ಆಪರೇಟಿಂಗ್ ಎಕ್ಸ್ಪೆನ್ಸಸ್ ಏನೆಲ್ಲ ಇರುತ್ತೆ ಅದು ಕೂಡ ಹೆಚ್ಚಾಗ್ಬೋದು. ಇದೆಲ್ಲದರ ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್, ಕನ್ಸ್ಟ್ರಕ್ಷನ್ ಮತ್ತೆ ಆಪರೇಟಿಂಗ್ ಎಕ್ಸ್ಪೆನ್ಸಸ್ಗಳೇ L&Tಯ ಅತಿ ದೊಡ್ಡ ಕಾಸ್ಟ್ ಆಗಿದೆ. ಟೋಟಲ್ ಎಕ್ಸ್ಪೆನ್ಸಸ್ನ ಸುಮಾರು 70 to 75% manufacturing ಅಲ್ಲಿ ನಾವು ನೋಡಿದಾಗ ಕನ್ಸ್ಟ್ರಕ್ಷನ್ ಮತ್ತೆ ಆಪರೇಟಿಂಗ್ ಎಕ್ಸ್ಪೆನ್ಸಸ್ಗಳದೇ ಆಗಿರುತ್ತೆ ಅಂತ. ಹಾಗಾಗಿ ಈ ಫಿಕ್ಸ್ಡ್ ಪ್ರೈಸ್ ಕಾಂಟ್ರಾಕ್ಟ್ ಯಾವುದೇ ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಒಂದು ದೊಡ್ಡ ರಿಸ್ಕ್ ಆಗ್ಬೋದು. ಮತ್ತೆ ಬಹುಶಃ ಇದೇ ಕಾರಣಕ್ಕೆ ಈ ಸೆಗ್ಮೆಂಟ್ನಲ್ಲಿ L&Tಯ ಎಬಿಟಾ ಮಾರ್ಜಿನ್ ಅತಿ ಕಡಿಮೆ ಇದೆ ನೋಡಿ. FY25ನಲ್ಲಿ ನಾವು ನೋಡಿದಾಗ ಇದು 6.4% ಇತ್ತು. ನೀವು ಈ ಚಾರ್ಟ್ನ ಒಂದ್ಸಲ ನೋಡಿ, ನಿಮಗೆ ಕಾಣಿಸುತ್ತೆ. ಓವರಾಲ್ ಆಗಿ ನಾವು ಎಬಿಟಾ ಹೆಚ್ಚಾಗ್ತಿದೆ ಅಂತಂದ್ರೆ ಅದರ ಎಬಿಟಾ ಮಾರ್ಜಿನ್ಸ್ ಕನ್ಸಿಸ್ಟೆನ್ಸಿ ಏನಿರುತ್ತೆ ಅದು ಕಡಿಮೆ ಆಗ್ತಿದೆ ಅಂತ. ಇದಕ್ಕೆ ಒಂದು ಮೇಜರ್ ರೀಸನ್ ಇದೆ, ಅಂದ್ರೆ ಇನ್ಪುಟ್ ಕಾಸ್ಟ್ ಇದೆ ಅಲ್ವಾ, ಅದು ಹೆಚ್ಚಾಗ್ತಿರೋದು. ಅದನ್ನ ಕ್ಲೈಂಟ್ಸ್ಗೆ ಪಾಸ್ ಆನ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಇದು ಇನ್ಫ್ರಾ ಸೆಗ್ಮೆಂಟ್ನ ವಿಷಯ ಆಯಿತು. ಒಂದ್ಸಲ ನೋಡಿ, ಈ ಸೆಗ್ಮೆಂಟ್ ಅಲ್ಲಿ ಎಬಿಟಾ ಮಾರ್ಜಿನ್ಸ್ ಹೆಚ್ಚಿಸಿರೋ ಒಂದು ಸ್ಕೋಪ್ ಲಿಮಿಟೆಡ್ ಆಗಿದೆ. ಹಾಗಾಗಿ ನಾವು ಸ್ವಾಭಾವಿಕವಾಗಿ ನೋಡಿದಾಗ ಕಂಪನಿ ತನ್ನ ಉಳಿದ ಇನ್ಕಮ್ ಸ್ಟ್ರೀಮ್ಸ್ ಏನೆಲ್ಲ ಇರುತ್ತೆ ಇದರಿಂದ ಬೆಟರ್ ಮಾರ್ಜಿನ್ಸ್ ಗಳಿಸೋದಕ್ಕೆ ಪ್ರಯತ್ನ ಪಡ್ತಿದೆ ಅಂತ. ಇಲ್ಲೇ ಬರುತ್ತೆ L&Tಯ ಮುಂದಿನ ಎರಡು ಸೆಗ್ಮೆಂಟ್ಸ್, ಎನರ್ಜಿ ಮತ್ತೆ IT. Energy segments ಅಲ್ಲಿ ನಾವು ನೋಡಿದಾಗ L&T ಎಬಿಟಾ ಮಾರ್ಜಿನ್ ಸುಮಾರು 8.4% ಇದೆ, ಮತ್ತೆ IT ಸರ್ವಿಸ್ನಲ್ಲಿ 19.5% ಇದೆ. ಈ ಎರಡೂ ಸೆಗ್ಮೆಂಟ್ಸ್ ಅನ್ನ ಒಂದೊಂದಾಗಿ ಈಗ ಅರ್ಥ ಮಾಡ್ಕೊಳ್ಳೋಣ. ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕಂಪನಿನ ನೋಡಿದಾಗ thermal power plants, oil and gas plants ಮತ್ತೆ ಕ್ಲೀನ್ ಎನರ್ಜಿ ಪ್ಲಾಂಟ್ಸ್ಗಳಿಗೋಸ್ಕರನೇ ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ.
ಈ ಸೆಗ್ಮೆಂಟ್ ನಾವು ನೋಡಿದಾಗ ಓವರ್ ಆಲ್ ರೆವಿನ್ಯೂನಲ್ಲಿ 13 to 15% contribute ಮಾಡ್ತಾರೆ. ಮತ್ತೆ 31 ಮಾರ್ಚ್ 2025ರಲ್ಲಿದ್ದ ಒಂದು ಟೋಟಲ್ ಆರ್ಡರ್ ಬುಕ್ನಲ್ಲಿ ಎನರ್ಜಿ ಸೆಗ್ಮೆಂಟ್ನ ಕಾಂಟ್ರಿಬ್ಯೂಷನ್ ನಾವು ನೋಡಿದಾಗ 29% ಇತ್ತು. ಇದು ಒಂದು ಕ್ಲಿಯರ್ ಇಂಡಿಕೇಶನ್ ಆಗಿದೆ. ಅಂದ್ರೆ ಎನರ್ಜಿ ಸೆಗ್ಮೆಂಟ್ನ ಶೇರ್ಸ್ ನಾವು ನೋಡಿದಾಗ ಇದು ಬರೋ ದಿನಗಳಲ್ಲಿ ಹೆಚ್ಚಾಗ್ಬೋದು ಅಂತ. ಪ್ರೊವೈಡೆಡ್ ಎಕ್ಸಿಕ್ಯೂಷನ್ ಏನಿರುತ್ತೆ, ಇದು ಸರಿಯಾದ ಡೈರೆಕ್ಷನ್ ಅಲ್ಲಿ ನಡೆದ್ರೆ ವಿತ್ ಇನ್ ಎನರ್ಜಿ ಸೆಗ್ಮೆಂಟ್, ಅಂದ್ರೆ ಇದರ ಒಂದು ಇಂಟ್ರೆಸ್ಟಿಂಗ್ ಆಗಿ, ಅಂದ್ರೆ ಗ್ರೋಯಿಂಗ್ ಸಬ್ ಸೆಗ್ಮೆಂಟ್ ಆಗುವಂತಹ ಒಂದು ಗ್ರೀನ್ ಎನರ್ಜಿಯ ಹುದ್ದೆಯಲ್ಲಿ ಇರುತ್ತೆ ಅಂತ. ಇತ್ತೀಚೆಗೆ L&Tಗೆ IOCLಗೋಸ್ಕರನೇ ಭಾರತದ ಅತಿ ದೊಡ್ಡ ಗ್ರೀನ್ ಹೈಡ್ರೋಜನ್ ಪ್ಲಾಂಟ್ ಅನ್ನ ಸೆಟಪ್ ಮಾಡೋ ಆರ್ಡರ್ ಸಿಕ್ಕಿದೆ. ಇದು ಭಾರತದ ಅತಿ ದೊಡ್ಡ ಗ್ರೀನ್ ಹೈಡ್ರೋಜನ್ ಪ್ಲಾಂಟ್ಸ್ ಆಗಿದೆ ಕೂಡ. ಈ ಪ್ಲಾಂಟ್ ಅನ್ನ ನಾವು ನೋಡಿದಾಗ ಬಿಲ್ಡ್ ಓನ್ ಆಪರೇಟ್ ಮಾಡೆಲ್ನಲ್ಲಿ ಡೆವಲಪ್ ಮಾಡಲಾಗುತ್ತೆ. ಅಂದ್ರೆ ಸ್ವಂತವಾಗಿ ಬಿಲ್ಡ್ ಮಾಡಿಕೊಂಡು ಅದನ್ನ ಆಪರೇಟ್ ಮಾಡೋ ರೀತಿ. L&T IOCLಗೆ ಪ್ರತಿ ವರ್ಷ 10,000 ಟನ್ಸ್ ಅಷ್ಟು ಗ್ರೀನ್ ಹೈಡ್ರೋಜನ್ ಸಪ್ಲೈ ಮಾಡುತ್ತೆ. ಅದು ಕೂಡ 25 ವರ್ಷಗಳ ಕಾಲ. ಒಂದು ಎಕನಾಮಿಕ್ ಟೈಮ್ಸ್ ನ ಆರ್ಟಿಕಲ್ಸ್ ಹೇಳೋ ಪ್ರಕಾರ ಈ ಒಂದು L&T ಏನಿದೆ ಅಲ್ವಾ, ಈ ಗ್ರೀನ್ ಹೈಡ್ರೋಜನ್ ಅನ್ನ ₹397 ಪರ್ ಕೆಜಿಗೆ ಸಪ್ಲೈ ಮಾಡತ್ತಂತೆ. ಅಂದ್ರೆ ನಮ್ಮ ಎಸ್ಟಿಮೇಟ್ಸ್ ಪ್ರಕಾರ ಈ ಪ್ರಾಜೆಕ್ಟ್ ನಲ್ಲಿ 500ರಿಂದ 700 ಕೋಟಿಯ ಕೆಪೆಕ್ಸ್, ಅಂದ್ರೆ ಬಂಡವಾಳ ತಗಲ್ಬಹುದು. ಎನರ್ಜಿ ಸೆಗ್ಮೆಂಟ್ ಅಲ್ಲಿ L&Tಗೆ ಮಿಡಲ್ ಈಸ್ಟ್ ಇಂದ ಬಹಳ ದೊಡ್ಡ ಮಾರ್ಕೆಟ್ ಆಗಿದೆ. ವಿಶೇಷವಾಗಿ ನಾವು ನೋಡಿದಾಗ ಸೌದಿ ಅರೇಬಿಯಾ. ಕಂಪನಿಯ Q4 FY25 ನ ಒಂದು ಕಾನ್ ಕಾಲ್ ಪ್ರಕಾರ ಸೌದಿ ಲಿಕ್ವಿಡ್ ಫ್ಯೂಯಲ್ ನಿಂದ ಗ್ಯಾಸ್ ಫ್ಯೂಯಲ್ ಕಡೆಗೆ ಶಿಫ್ಟ್ ಆಗ್ತಾ ಇದೆ. ಮತ್ತೆ ಇದಕ್ಕೋಸ್ಕರನೇ ಅವರು ಸಾಕಷ್ಟು ಗ್ಯಾಸ್ ಟು ಪವರ್ ಪ್ಲಾಂಟ್ಸ್ ಅನ್ನ ಸೆಟಪ್ ಮಾಡ್ತಿದ್ದಾರೆ ಕೂಡ. ಇನ್ನು L&T ಈ ಪ್ರಾಜೆಕ್ಟ್ಸ್ ನೀವು ನೋಡಿದಾಗ ಡೈರೆಕ್ಟ್ ಬೆನಿಫಿಷರಿ ಆಗ್ಬೋದು. ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಇನ್ಫ್ರಾ ರೀತಿಯಲ್ಲೇ ಫಿಕ್ಸ್ಡ್ ಪ್ರೈಸ್ ಕಾಂಟ್ರಾಕ್ಟ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಎಕ್ಸಿಕ್ಯೂಷನ್ ಕಾಸ್ಟ್ ನೀವು ನೋಡಿದಾಗ ಇದೇನಾದ್ರೂ ಹೆಚ್ಚಾದ್ರೆ ಅಥವಾ ಡಿಲೇಸ್ ಆದ್ರೆ ಮಾರ್ಜಿನ್ಸ್ ಕಡಿಮೆ ಆಗ್ಬೋದು. ಇದಕ್ಕೋಸ್ಕರನೇ ಕಂಪನಿ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ ಅನ್ನ ಎನ್ಹಾನ್ಸ್ ಮಾಡಬೇಕು ಅಂತ ಈ ಒಂದು 4D visualisation ಏನಿರುತ್ತೆ ಅಲ್ವಾ, ಹಾಗೆಯೇ AL ಅಥವಾ ML ಅಂತಹ ಈ ಒಂದು ಅಡ್ವಾನ್ಸ್ಡ್ ಡಿಜಿಟಲ್ ಟೂಲ್ಸ್ ನಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಎನರ್ಜಿ ಸೆಗ್ಮೆಂಟ್ ಕಂಪನಿಯ ಟೋಟಲ್ ಆರ್ಡರ್ ಬುಕ್ ನ ಸುಮಾರು 90% ಕಾಂಟ್ರಿಬ್ಯೂಟ್ ಮಾಡುತ್ತೆ. L&T ಇರೋ ಸ್ಪೇಸ್ ನಲ್ಲಿ ನಾವು ನೋಡಿದಾಗ ಇದು ಬಹಳ ಇಂಪಾರ್ಟೆಂಟ್ ಮೆಟ್ರಿಕ್ ಏನಿರುತ್ತೆ ಅದನ್ನ ಟ್ರ್ಯಾಕ್ ಮಾಡಲಾಗುತ್ತೆ ಅಂತ. Order book to revenue ratio ನೋಡಿದ್ರು ಕೂಡ ಇದು ನಮಗೆ ಗೊತ್ತಾಗುತ್ತೆ. ಸದ್ಯದಲ್ಲಿ L&Tಯ ಒಂದು ಈ ರೇಷಿಯೋ ಸುಮಾರು 2.2 ಇದೆ. ಅಂದ್ರೆ ಕಂಪನಿ ಹತ್ರ 2.2 ಇಯರ್ಸ್, ಅಂದ್ರೆ 2.5 ವರ್ಷದ ಈ ಒಂದು ರೆವಿನ್ಯೂ ವಿಸಿಬಿಲಿಟಿ ಇದೆ ಅಂತ. ಕಂಪನಿಯ ಒಂದು Q4 FY25 ನ ಕಾನ್ಕಾಲ್ ಅರ್ನಿಂಗ್ ಈ ಒಂದು ಟ್ರಾನ್ಸ್ಕ್ರಿಪ್ಟ್ ಪ್ರಕಾರ ನಾವು ನೋಡೋದಾದ್ರೆ ಈ ಇಂಡಸ್ಟ್ರಿಯಲ್ಲಿ 2 ವರ್ಷದ ಒಂದು ವಿಸಿಬಿಲಿಟಿಯನ್ನ ಒಳ್ಳೆಯದು ಅಂತ ಕನ್ಸಿಡರ್ ಮಾಡ್ತಿದ್ದಾರೆ. ಹಾಗಾಗಿ L&Tಯಲ್ಲಿ ನಾವು ನೋಡಿದಾಗ ಈ ಒಂದು ಪರ್ಸ್ಪೆಕ್ಟಿವ್ಸ್ನಿಂದಾನೆ ಒಂದು ವೆಲ್ ಪೊಸಿಷನ್ಡ್ ಆಗಿದೆ ಅಂತ ಅನ್ಸುತ್ತೆ. ಅಂದ್ರೆ ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿ ಇದೆ ಅಂತ. ಈ ಒಂದು ಆರ್ಡರ್ ಬುಕ್ನ ಕೂಡ ನಾವು ನೋಡಿದಾಗ FY22 ಇಂದ 10% ರೇಟ್ನಲ್ಲಿ ಬೆಳೀತಾ ಹೋಗ್ತಿದೆ. ಇನ್ಫ್ಯಾಕ್ಟ್ ಮ್ಯಾನೇಜ್ಮೆಂಟ್ ಕಮೆಂಟ್ರಿಯಿಂದಾನೇ ಅನ್ಸೋದೇನ್ ಗೊತ್ತಾ, L&Tಗೆ ಡಿಮ್ಯಾಂಡ್ನ ಕೊರತೆ ಇಲ್ವೇ ಇಲ್ಲ. ಅವರು ಯಾವ ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡಬೇಕು ಎಂಬುದನ್ನು ತುಂಬ ಕೇರ್ಫುಲ್ ಆಗಿ ಚೂಸ್ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇಂಡಿಯನ್ ಗೌರ್ಮೆಂಟ್ ಕೂಡ ಇನ್ಫ್ರಾ ಮತ್ತೆ ಎನರ್ಜಿಗೆ ಪುಷ್ ಮಾಡ್ತಾ ಇದೆ, ಅಂದ್ರೆ ಸಪೋರ್ಟ್ ಇದೆ ಅಂತ.
ಜೊತೆಗೆ ಗೌರ್ಮೆಂಟ್ ಡಿಫೆನ್ಸ್ ಸೆಕ್ಟರ್ಗೂ ಕೂಡ ಸಾಕಷ್ಟು ಆಕ್ಟಿವ್ ಆಗಿ ಪುಷ್ ಮಾಡ್ತಿದ್ದಾರೆ. ತುಂಬಾ ಸಾಂಪ್ರದಾಯಿಕವಾಗಿ ನಾವು ನೋಡೋದಾದ್ರೆ ಡಿಫೆನ್ಸ್ ಸೆಕ್ಟರ್ನಲ್ಲಿ PSUs dominate ಮಾಡ್ತಾ ಇದೆ. ಆದ್ರೆ ಈಗ ಪ್ರೈವೇಟ್ ಸೆಕ್ಟರ್ ಪಾರ್ಟಿಸಿಪೇಷನ್ ಕೂಡ ಹೆಚ್ಚಾಗ್ತಿದೆ ಅಂತ ಹೇಳ್ಬೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ L&T ಕೂಡ ಡಿಫೆನ್ಸ್ನಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ. ಇನ್ನು ಕಂಪನಿಯ ಒಂದು ವಾರ್ಶಿಪ್ಸ್ ನಾವು ನೋಡೋದಾದ್ರೆ ಒಂದು ಪ್ಯಾಟ್ರೋಲ್ ವೆಸಲ್ಸ್, ಅರ್ಮರ್ಡ್ ವೆಹಿಕಲ್ಸ್ ಮತ್ತೆ ಆರ್ಟಿಲರಿ ಗನ್ಸ್, ಮಿಸೈಲ್ ಸಿಸ್ಟಮ್ಸ್ ಇವೆಲ್ಲವನ್ನು ಕೂಡ ತಯಾರಿಸ್ತಾ ಬರ್ತಾ ಇದೆ. ಎಕನಾಮಿಕ್ ಟೈಮ್ಸ್ನ ಪ್ರಕಾರ ನಾವು ನೋಡೋದಾದ್ರೂ ಕೂಡ ಗೌರ್ಮೆಂಟ್ FY26 ರಲ್ಲಿ 30,000 ಕ್ರೋರ್ಸ್ನ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ಗೆ ಅಂದ್ರೆ ಟಾರ್ಗೆಟ್ ಸೆಟ್ ಮಾಡ್ಕೊಂಡಿತ್ತು. ಈ FY29ರ ವೇಳೆಗೆ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ನ ಟಾರ್ಗೆಟ್ ನಾವು ನೋಡಿದಾಗ 50,000 ಕ್ರೋರ್ಸ್ ಇದೆ. ಎಕ್ಸ್ಪೋರ್ಟ್ಸ್ ಜೊತೆಗೆ ಡೊಮೆಸ್ಟಿಕ್ ಡಿಫೆನ್ಸ್ ಪ್ರೊಡಕ್ಷನ್ ಅನ್ನು ಕೂಡ FY26 ರಲ್ಲಿ 1.6 ಲ್ಯಾಕ್ಸ್ ಕ್ರೋರ್ಸ್ನಿಂದ ಅಂದರೆ ಡಬಲ್ ಮಾಡ್ಕೊಳ್ಬೋದು ಅಂತ. ಇನ್ನು FY29ರ ವೇಳೆಗೆ 3 ಲ್ಯಾಕ್ ಕ್ರೋರ್ಸ್ ಮಾಡೋ ಟಾರ್ಗೆಟ್ ಕೂಡ ಇದೆ. ಈ ಟಾರ್ಗೆಟ್ಸ್ ಅನ್ನ ಫುಲ್ಫಿಲ್ ಮಾಡಬೇಕು ಅಂತಾನೆ L&T well positioned ಆಗಿದೆ ಅಂತ ಹೇಳ್ಬೋದು. ಇನ್ನು L&Tಯ ಡಿಫೆನ್ಸ್ ಪೋರ್ಟ್ಫೋಲಿಯೋ ಅವರ ಒಂದು ಇಂಜಿನಿಯರಿಂಗ್ ಅಂಡ್ ಸಿಸ್ಟಮ್ ಬಿಸ್ನೆಸ್ ಅಡಿಯಲ್ಲಿ ಸಖತ್ತಾಗಿ ಮೂಡಿ ಬರೋ ಹಾಗೆ ಮಾಡ್ತಾ ಇದೆ. ಇನ್ನು AF22ನಲ್ಲಿ ಈ ಒಂದು ಡಿಫೆನ್ಸ್ ಬಿಸ್ನೆಸ್ ನಲ್ಲಿ ನಾವು ನೋಡಿದಾಗ ಆರ್ಡರ್ ಇನ್ಫ್ಲೋ 8,000 ಕ್ರೋರ್ಸ್ ಇತ್ತು. FY25ನಲ್ಲಿ ಇದು ಸುಮಾರು 13,000 ಕೋಟಿ ಆಗಿದೆ. ಒಂದ್ಸಲ ಯೋಚನೆ ಮಾಡಿ, ಇದು ಈಗ 17.5% CAGR ಆಗಿದೆ. ಇದು ಸೆಕ್ಟರ್ದ ಅಂದ್ರೆ 14% CAGRಗಿಂತ ಹೆಚ್ಚಾಗಿದೆ ಅಂತ. L&Tಯ ಒಂದು ಡಿಫೆನ್ಸ್ ಪೋರ್ಟ್ಫೋಲಿಯೋದ ಕೆಲವು ಎಕ್ಸಾಂಪಲ್ಸ್ಗಳನ್ನು ನೋಡೋಣ. INS Arihant, ಇದು ಭಾರತದ ಮೊದಲ ಇಂಡಿಜಿನಿಯಸ್ ಆಗಿರೋ, ಡಿಸೈನ್ ಮಾಡಿರೋ ಹಾಗೆ ಬಿಲ್ಟ್ ಈ ಒಂದು ನ್ಯೂಕ್ಲಿಯರ್ ಅಂತ ಏನು ಹೇಳ್ತೀವಿ ಅದರ ಒಂದು ಪವರ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್ ಸಬ್ಮೆರಿನ್ ಆಗಿದೆ. ಅದರ ಒಂದು ಡಿಸೈನ್ಸ್ ನಾವು ನೋಡಿದಾಗ ಇಂಜಿನಿಯರಿಂಗ್ ಮತ್ತೆ ಕನ್ಸ್ಟ್ರಕ್ಷನ್ ನಲ್ಲಿ L&Tಯ ಮೇಜರ್ ರೋಲ್ ಇದೆ. ಅಂದ್ರೆ ಕಂಪನಿಯ ಈ ಒಂದು DRDO ಜೊತೆಗೂ ಕೂಡ ಪ್ರಾಜೆಕ್ಟ್ಸ್ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. L&T ತನ್ನ ಒಂದು ಡಿಫೆನ್ಸ್ ಬಿಸ್ನೆಸ್ ಅನ್ನ ಒಂದು ಮಲ್ಟಿ ಬಿಲಿಯನ್ ಡಾಲರ್ ಬಿಸ್ನೆಸ್ ಮಾಡೋದಕ್ಕೂ ಕೂಡ ಬಯಸ್ತಿದ್ದಾರೆ. ಇವತ್ತಿನ ದಿನ ಕಂಪನಿಯ ಒಂದು ಡಿಫೆನ್ಸ್ ರೆವಿನ್ಯೂ ನೀವು ನೋಡಿದಾಗ ಸುಮಾರು 6,000 ಕೋಟಿ ರೂಪಾಯಿ ಇದೆ ಗೊತ್ತಾ. ಇಲ್ಲಿಯವರೆಗೆ ನಾವು L&Tಯ ಮೇಜರ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ನೀವು ಈ ಎಲ್ಲಾ ಸೆಗ್ಮೆಂಟ್ಸ್ ಅಲ್ಲಿ ಒಂದು ಕಾಮನ್ ವಿಷಯವನ್ನ ನೋಟಿಸ್ ಮಾಡಿದ್ದೀರಾ. ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಮತ್ತೆ ಎನರ್ಜಿ, ಡಿಫೆನ್ಸ್ ಇವೆಲ್ಲವೂ ಕೂಡ ಕೆಪೆಕ್ಸ್ ಹೆವಿ ಬಿಸ್ನೆಸಸ್, ಅಂದ್ರೆ ಬಂಡವಾಳ ಜಾಸ್ತಿ ಹಾಕಬೇಕು. ಇವುಗಳಲ್ಲಿ ನೀವು ನೋಡಿದಾಗ ಲಾರ್ಜ್ ಅಪ್ ಫ್ರಂಟ್ ಇನ್ವೆಸ್ಟ್ಮೆಂಟ್ ಇದ್ದೇ ಇರುತ್ತೆ, ಅಂದ್ರೆ ಬೇಕಾಗತ್ತೆ. ಇನ್ನು ಎಕ್ಸಿಕ್ಯೂಷನ್ ಸೈಕಲ್ಸ್ ಕೂಡ ತುಂಬಾ ಉದ್ದವಾಗಿರುತ್ತೆ. ಇನ್ನು ಮಾರ್ಜಿನ್ಸ್ ನೀವು ನೋಡಿದಾಗ ಟೈಮ್ ಟೈಮ್ ಆಗಿ ಡೆಲಿವರಿ ಮಾಡಬೇಕು, ಕಾಸ್ಟ್ ಕಂಟ್ರೋಲ್ ಮೇಲೆ ಡಿಪೆಂಡ್ ಆಗಿರುತ್ತೆ ಕೂಡ. ಬಹುಶಃ ಇದೇ ಕಾರಣಕ್ಕೆ ಕಂಪನಿಯ ಪೋರ್ಟ್ಫೋಲಿಯೋದಲ್ಲಿ ಕೂಡ ಒಂದು asset light and high margin business ಕೂಡ ಇದೆ ಅಂತ ಗೊತ್ತಾಗತ್ತೆ. IT and technology services ನೋಡಿ, L&Tಯ ಒಂದು ಟೋಟಲ್ ರೆವಿನ್ಯೂಲಿ ನಾವು ನೋಡಿದಾಗ IT and technology ಸರ್ವಿಸ್ನ ಕಾಂಟ್ರಿಬ್ಯೂಷನ್ 18 to 20% ಇದೆ. ಆದರೆ ಈ ಬಿಟ್ನಲ್ಲಿ ಈ ಒಂದು ಸೆಗ್ಮೆಂಟ್ನ ಕಾಂಟ್ರಿಬ್ಯೂಷನ್ ಎಲ್ಲದಕ್ಕಿಂತ ಹೆಚ್ಚಿದೆ ಅಂತ ಹೇಳ್ಬೋದು, ಸುಮಾರು 30%. ಈ ಸೆಗ್ಮೆಂಟ್ನ ಮಾರ್ಜಿನ್ಸ್ ಕೂಡ ಇಂಜಿನಿಯರಿಂಗ್ ಪ್ರಾಜೆಕ್ಟ್ಸ್ಗಿಂತ ಹೆಚ್ಚಾಗಿದೆ. ಒಂದ್ಸಲ ಯೋಚನೆ ಮಾಡಿ, ಇನ್ಫ್ರಾ ಮತ್ತೆ ಎನರ್ಜಿಯ ಎಬಿಟಾ ಮಾರ್ಜಿನ್ 5ರಿಂದ ಅಂದ್ರೆ 5ರಿಂದ 10% ನಡುವೆ ಇದ್ರೆ, ಇನ್ನೊಂದು ಕಡೆ IT ಮತ್ತು ಟೆಕ್ನಾಲಜಿಯ ಎಬಿಟಾ ಮಾರ್ಜಿನ್ 19.5% ಇದೆ, ಸುಮಾರು ಇದಕ್ಕಿಂತ ಡಬಲ್ ಅಂತ. ಇನ್ನು ಅಸೆಟ್ ಲೈಟ್ ಹಾಗೇನೆ ಒಂದು ಹೈ ಮಾರ್ಜಿನ್ ಇರೋದ್ರ ಜೊತೆಗೆ ಈ ಸೆಗ್ಮೆಂಟ್ ನಾವು ನೋಡೋದಾದ್ರೆ ರೆವಿನ್ಯೂಸ್ ಏನಿದೆ ಅಲ್ವಾ, ಇದು ರೆಕರಿಂಗ್ ಆಗಿರುತ್ತೆ. ಇನ್ನೆಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಮೆಜಾರಿಟಿ ರೆವಿನ್ಯೂ ಸುಮಾರು 91% ಇದೆ, ಅಂದ್ರೆ ಇಂಟರ್ನ್ಯಾಷನಲ್ ಕ್ಲೈಂಟ್ಸ್ ಇಂದಾನೆ ಬರುತ್ತೆ ಅಂತ. IT segment ಅಲ್ಲಿ ಎರಡು ಲಿಸ್ಟೆಡ್ ಕಂಪನೀಸ್ಗಳಿದೆ, LTI Mindtree limited ಮತ್ತೆ L&T technology services limited. LTI Mindtree ನಾವು ನೋಡೋದಾದ್ರೆ ಟೆಕ್ನಾಲಜಿ ಕನ್ಸಲ್ಟಿಂಗ್ ಮತ್ತೆ ಡಿಜಿಟಲ್ ಸೊಲ್ಯೂಷನ್ಸ್ ನ ಆಫರ್ ಮಾಡುತ್ತೆ. ಅಕ್ರಾಸ್ ಅಂದ್ರೆ ವರ್ಟಿಕಲ್ಸ್ ಲೈಕ್ ಹೆಲ್ತ್ ಕೇರ್ ಆಗಿರ್ಬೋದು, manufacturing, travel, logistic, banking, insurance ಇತ್ಯಾದಿಗಳು. ಇದರಲ್ಲಿ ಮ್ಯಾಕ್ಸಿಮಮ್ ರೆವಿನ್ಯೂ ಏನಿರುತ್ತೆ ಅದನ್ನ ಬ್ಯಾಂಕಿಂಗ್ ಆಗಿರ್ಬೋದು, ಫೈನಾನ್ಷಿಯಲ್ ಸರ್ವಿಸಸ್ ಆಗಿರ್ಬೋದು ಮತ್ತೆ ಇನ್ಶೂರೆನ್ಸ್ ಇಂದ ಬರುತ್ತೆ, ಸುಮಾರು 37%. ಇವತ್ತಿನ ದಿನ LTI Mindtree ಹತ್ರ 700ಕ್ಕೂ ಹೆಚ್ಚು ಕ್ಲೈಂಟ್ಸ್ಗಳಿದ್ದಾರೆ ಗ್ಲೋಬಲಿ ನಾವು ನೋಡೋದಾದ್ರೆ. ಇನ್ಫ್ಯಾಕ್ಟ್ ಕೇವಲ ನಾರ್ತ್ ಅಮೆರಿಕದಿಂದಲೇ ಸುಮಾರು 74% ರೆವೆನ್ಯೂ ಬರುತ್ತೆ. ಈ ಸೆಗ್ಮೆಂಟ್ ನಲ್ಲಿ L&Tಯ ಎರಡನೇ ಕಂಪನಿ L&T technology service ನೋಡಿ ಲಿಮಿಟೆಡ್ ಅಂತ ಹೇಳ್ಬೋದು, ಅಂದ್ರೆ LTTS. ಈಗ LTTS ನಾವು ನೋಡೋದಾದ್ರೆ engineering research and development services ಅನ್ನ ಆಫರ್ ಮಾಡುತ್ತೆ. ಇದು ಮೂರು ಕೀ ಸೆಗ್ಮೆಂಟ್ಸ್ಗಳಲ್ಲಿ ಆಪರೇಟ್ ಮಾಡುತ್ತೆ ಅಂತ ಹೇಳ್ಬೋದು: ಮೊಬಿಲಿಟಿ, ಸಸ್ಟೈನಬಿಲಿಟಿ ಹಾಗೇನೆ ಟೆಕ್ನಾಲಜಿ. ಇನ್ನು ಕಂಪನಿಯ ಆಪರೇಟರ್ಸ್ ನಾವು ನೋಡೋದಾದ್ರೆ 25 ಕಂಟ್ರೀಸ್ಗಳಲ್ಲಿದೆ ಮತ್ತು ಇದರ ಒಂದು annual revenue $1.25 billion US ಆಗಿದೆ ಅಂತ ಹೇಳ್ಬೋದು. IT and technology ಸರ್ವಿಸಸ್ನ ಓವರ್ ಆಲ್ ಪರ್ಫಾರ್ಮೆನ್ಸ್ನ ಬಗ್ಗೆ ಮಾತಾಡೋದಾದ್ರೆ ಕಳೆದ 1ರಿಂದ 2 ವರ್ಷಗಳಲ್ಲಿ ಡಿಮ್ಯಾಂಡ್ ಸ್ವಲ್ಪ ಸ್ಲೋ ಆಗಿದೆ. ಈ ಸೆಗ್ಮೆಂಟ್ನ ಮೇಜರ್ ರೆವಿನ್ಯೂ ಅಂದ್ರೆ ಅಮೆರಿಕ ಮತ್ತೆ ಯುರೋಪ್ನಿಂದ ಬರುತ್ತೆ. ಹಾಗೆ ಇತ್ತೀಚೆಗೇನೂ ಕೂಡ ತುಂಬಾ ಜಾಸ್ತಿ ಇಂಟ್ರೆಸ್ಟ್ ರೇಟ್ಸ್ಗಳಾಗಿರ್ಬೋದು, ಇನ್ಫ್ಲೇಷನ್ ಮತ್ತೆ ಜಿಯೋಪಾಲಿಟಿಕಲ್ ಅನ್ಸರ್ಟನಿಟೀಸ್ ಕಾರಣದಿಂದನೇ ಈ ಎಲ್ಲಾ ದೇಶಗಳ ಒಂದು IT spending ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಇನ್ನು ಡೀಲ್ ಫೈನಲೈಸೇಷನ್ ಅಲ್ಲೂ ಕೂಡ ಡಿಲೇ ಆಗ್ತಾನೆ ಇದೆ. ಬಹುಶಃ ಇದೇ ಕಾರಣಕ್ಕೆ ಕಳೆದ 2 ವರ್ಷಗಳಿಂದ ಈ ಸೆಗ್ಮೆಂಟ್ ನಾವು ನೋಡೋದಾದ್ರೆ ಎಬಿಟಾ ಮಾರ್ಜಿನ್ ಕೂಡ ಬಿದ್ದೋಗ್ತಿದೆ. ಇನ್ನು LTTS ನ ಈ ಒಂದು Q1 FY26 ನ ರಿಸಲ್ಟ್ಸ್ ಕೂಡ ಎಕ್ಸ್ಪೆಕ್ಟೇಷನ್ಸ್ಗಿಂತ ತುಂಬಾ ಕಡಿಮೆ ಇತ್ತು. ಆದರೆ Q1 FY26 ನ ಒಂದು ಕಾನ್ ಕಾಲ್ ಅಲ್ಲಿ ನಾವು ನೋಡಿದಾಗ ಮ್ಯಾನೇಜ್ಮೆಂಟ್ ಹೇಳೋ ರೀತಿ FY26 ನ ಒಂದು ಸೆಕೆಂಡ್ ಹಾಫ್ನಿಂದ ಡಿಮ್ಯಾಂಡ್ ಪಿಕ್ ಆಗ್ಬೋದು ಅಂತ ಹೇಳಿರೋದು. ಎಸ್ಪೆಷಲಿ ಸೆಕ್ಟರ್ಸ್ಗಳನ್ನು ನಾವು ನೋಡಿದಾಗ ಅಂದರೆ ಹೆಲ್ತ್ ಕೇರ್, ಮ್ಯಾನುಫ್ಯಾಕ್ಚರಿಂಗ್, ಹಾಗೆಯೇ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆದ ಇಂಡಸ್ಟ್ರಿಯಲ್ ಆಟೋಮೇಷನ್, AIನ ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತದೆ ಮತ್ತೆ L&T ಈ ಸ್ಪೇಸ್ನಲ್ಲಿ ಪ್ರೆಸೆಂಟ್ ಇದೆ ಅಂತ. ಮಾರ್ಚ್ 2025ರ ಪ್ರಕಾರ ನೋಡೋದಾದ್ರೆ ಕಂಪ್ನಿ 190 AI ಮತ್ತೆ ಜೆನ್ AI patents ಏನಿತ್ತು ಅದನ್ನ ಫೈಲ್ ಮಾಡಿತ್ತು. ಮತ್ತೆ ಕೇವಲ AI ಮಾತ್ರ ಅಲ್ಲ, L&T ಇನ್ನೂ ಅನೇಕ ಎಮರ್ಜಿಂಗ್ ಸೆಕ್ಟರ್ಸ್ಗಳಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಿದೆ. For example semiconductors, data centers ಮತ್ತೆ e commerce. L&T semiconductor technologies limited ಏನಿದೆ ಇದು L&Tಯ ಸ್ವಂತವಾಗಿರೋ ಸಬ್ಸಿಡರಿ ಆಗಿದೆ ಅಂತ ಹೇಳ್ಬೋದು.
ಈ ಕಂಪನಿಯ ಒಂದು ಫ್ಯಾಬ್ಲೆಸ್ ಸೆಮಿಕಂಡಕ್ಟರ್ ಡಿಸೈನ್ ನಾವು ನೋಡಿದಾಗ ಸೊಲ್ಯೂಷನ್ಸ್ ಮತ್ತು ಟೆಕ್ನಾಲಜಿ ಆಫರ್ ಮಾಡುತ್ತೆ. ಇನ್ನು ಕಂಪನಿ ಆಗಸ್ಟ್ 2024ರಲ್ಲಿ IIT Gandhinagar ಜೊತೆ ಸೇರಿಕೊಂಡು ಅಂದರೆ ಈ ಒಂದು ಪಾರ್ಟ್ನರ್ಶಿಪ್ ಅನ್ನ ಅನೌನ್ಸ್ ಮಾಡಿತ್ತು. ಈ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ಕಂಪನಿ ಸೆಕ್ಯೂರ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಮತ್ತು ಸಿಸ್ಟಮ್ ಆನ್ ಚಿಪ್ಸ್ ಏನಿರುತ್ತೆ ಅದನ್ನು ತಯಾರಿಸಿದೆ. ಈ ಚಿಪ್ಸ್ನ ನಾವು ನೋಡಿದಾಗ ಭಾರತದ ಇ ಪಾಸ್ಪೋರ್ಟ್, ಈ ಡ್ರೈವಿಂಗ್ ಲೈಸೆನ್ಸ್ ಹಾಗೆಯೇ ಈ ಆಧಾರ್ನಲ್ಲೂ ಕೂಡ ಯೂಸ್ ಮಾಡ್ಬೋದು. ಇನ್ನು L&T ಈ ಒಂದು ಸಿಲಿಕಾನ್ಚ್ ಅಂತ ಏನು ಹೇಳ್ತೀವಿ ಅದರ ಸಿಸ್ಟಮ್ಸ್ನ ಅಂದರೆ ಬ್ಯಾಂಗ್ಳೂರ್ ಬೇಸ್ ಸೆಮಿಕಂಡಕ್ಟರ್ IP ಕಂಪ್ನಿಯನ್ನ ಕೂಡ ಅಕ್ವೈರ್ ಮಾಡ್ಕೊಂಡಿದೆ. ಈ ಕಂಪ್ನಿ ಹತ್ರ 60 ಪೇಟೆಂಟ್ಸ್ ಇದೆ ಮತ್ತೆ ಈ ಅಕ್ವಿಸಿಷನ್ಸ್ ಇಂದ L&Tಯ ಡಿಸೈನ್ ಮತ್ತೆ ಇಂಜಿನಿಯರಿಂಗ್ ಇನ್ನೂ ಕೂಡ ಸ್ಟ್ರಾಂಗ್ ಆಗ್ಬೋದು. L&Tಗೆ 2026 ಮತ್ತು 27ರ ವೇಳೆಗೆ $1 ಬಿಲಿಯನ್ ಆನ್ಯುವಲ್ ರೆವಿನ್ಯೂಯ ವಿಸಿಬಿಲಿಟಿ ಸಿಕ್ತು ಅಂತ ಅನ್ಕೊಳ್ಳಿ. ಕಂಪ್ನಿ ಒಂದು ಸಿಲಿಕಾನ್ ಫ್ಯಾಬ್ರಿಕೇಶನ್ ಪ್ಲಾಂಟ್ ಸೆಟಪ್ ಮಾಡ್ಕೊಳ್ಳೋದಕ್ಕೆ $10 ಬಿಲಿಯನ್ ಇನ್ವೆಸ್ಟ್ ಕೂಡ ಮಾಡ್ಬೋದು. ಡೇಟಾ ಸೆಂಟರ್ಸ್ ಬಗ್ಗೆ ಹೇಳೋದಾದ್ರೆ ಕಳೆದ 12 ವರ್ಷಗಳಲ್ಲಿ ಭಾರತದಲ್ಲೇ ಡೇಟಾ ಸೆಂಟರ್ಸ್ ಬಿಲ್ಡ್ ಆಗ್ತಿದೆ ಅನ್ನೋದು ಗೊತ್ತಿದೆ. ಅದರಲ್ಲಿ 50% ಡೇಟಾ ಸೆಂಟರ್ಸ್ ಅನ್ನ L&T build ಮಾಡ್ತಾ ಇದೆ. ಮತ್ತೆ ಈಗ ಕಂಪನಿ ತನ್ನದೇ ಆದ ಡೇಟಾ ಸೆಂಟರ್ಸ್ನ ಕೂಡ ಪ್ಲಾನ್ ಮಾಡ್ತಾ ಇದೆ. L&T 3600 crores invest ಮಾಡಿ ಭಾರತದಲ್ಲಿ 3 ಹೊಸ ಡೇಟಾ ಸೆಂಟರ್ಸ್ನ ಸೆಟಪ್ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದೆ. ಇನ್ನು 2027ರ ವೇಳೆಗೆ ನಾವು ನೋಡಿದಾಗ ಕಂಪನಿ ತನ್ನ ಕೆಪಾಸಿಟಿ ಏನಿದೆ ಅಲ್ವಾ ಅದನ್ನ 5 ಪಟ್ಟು ಜಾಸ್ತಿ ಮಾಡಬೇಕು ಅಂತ ಬಯಸ್ತಾ ಇದೆ. 32 ಮೆಗಾವಾಟ್ನಿಂದ 150 ಮೆಗಾವಾಟ್ನವರೆಗೆ. ಸದ್ಯಕ್ಕೆ L&Tಯ ಒಂದು ಡೇಟಾ ಸೆಂಟರ್ ಬಿಸ್ನೆಸ್ ನೀವು ನೋಡಿದಾಗ L&T cloud fintech Chennai ಮತ್ತೆ ನವಿ ಮುಂಬೈನಲ್ಲಿ ಡೇಟಾ ಸೆಂಟರ್ ಆಪರೇಟ್ ಮಾಡ್ತಾ ಇದೆ. ಇನ್ನು ಕಂಪನಿ E2E network ನಲ್ಲಿ 21% ಸ್ಟೇಕ್ ಕೂಡ ಪರ್ಚೇಸ್ ಮಾಡಿದೆ. E2E ನ ನೀವು ನೋಡಿದಾಗ ಎನ್ವಿಡಿಯಾದಲ್ಲಿ GPUs ಏನಿದೆ ಅದನ್ನ ಪ್ರೊಕ್ಯೂರ್ ಮಾಡಿದೆ ಅಂತ. ಹಾಗೆ L&Tಯ ಡೇಟಾ ಸೆಂಟರ್ ಇನ್ಫ್ರಾ ಕೂಡ ನಿರ್ಮಿಸ್ತಾ ಇದೆ. ಇನ್ನೊಂದು ಸೆಗ್ಮೆಂಟ್ ನೋಡೋದಾದ್ರೆ ಇದರಲ್ಲಿ L&Tಯ ಅಂದ್ರೆ ಜಾಸ್ತಿ ಬೆಳೆಸೋದಕ್ಕೂ ಪ್ರಯತ್ನ ಪಡ್ತಿದೆ ಅಂತ, ಹೆಚ್ಚುತ್ತಿರೋ ಇ ಕಾಮರ್ಸ್ ಸೆಕ್ಟರ್ ಅನ್ನ ಗಮನದಲ್ಲಿಟ್ಕೊಂಡು. L&T March 2022ರಲ್ಲಿ ಅಂದ್ರೆ L&T ಸುಫಿನ್ ಎಂಬ ಒಂದು B2B digital market place ಅನ್ನ ಲಾಂಚ್ ಮಾಡಿತ್ತು. ಈ ಮಾರ್ಕೆಟ್ ಪ್ಲೇಸ್ ಇಂಡಸ್ಟ್ರಿಯಲ್ ಮತ್ತೆ ಕನ್ಸ್ಟ್ರಕ್ಷನ್ ಗೂಡ್ಸ್ ಅನ್ನ ಅಂದ್ರೆ ಬಯರ್ಸ್ ಮತ್ತೆ ಸೆಲ್ಲರ್ಸ್ ಅನ್ನ ಕನೆಕ್ಟ್ ಮಾಡುತ್ತೆ. ಅಂದ್ರೆ ಲಾಂಚ್ ಆದಾಗಿಂದನೂ ಕೂಡ ಇಟ್ಕೊಂಡು ಈ ಪ್ಲಾಟ್ಫಾರ್ಮ್ ಅನ್ನ ನೀವು ನೋಡಿದಾಗ 51 ಕ್ಯಾಟಗರೀಸ್ ನಲ್ಲಿ 7 lakh SKUs ಏನಿದೆ ಅದನ್ನ ಲಾಂಚ್ ಮಾಡಿದೆ. 48,000 ಸೆಲ್ಲರ್ಸ್ ಅಂದ್ರೆ ಆನ್ ಬೋರ್ಡ್ ಆಗಿದ್ದಾರೆ ಅಂತ. ಮತ್ತೆ ಇಲ್ಲಿವರೆಗೆ ನೀವು ನೋಡಿದಾಗ ಈ ಪ್ಲಾಟ್ಫಾರ್ಮ್ 5,000 ಕ್ರೋರ್ಸ್ ಅಂದ್ರೆ GMV ನ ಕ್ರಾಸ್ ಮಾಡ್ಕೊಂಡಿದೆ. ಈ ಕೋರ್ ಬಿಸ್ನೆಸ್ ಜೊತೆಗೆ L&Tಯ ಅಂದ್ರೆ ಇನ್ನೂ ಕೆಲವು ಚಿಕ್ಕ ಪುಟ್ಟ ಪ್ರಾಜೆಕ್ಟ್ಸ್ ಇದೆ. ಅದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಸೆಗ್ಮೆಂಟ್ ನಲ್ಲಿ ಬರುತ್ತೆ. ಈ ಸೆಗ್ಮೆಂಟ್ ನಾವು ನೋಡಿದಾಗ over all contribution 2 to 3% ಮಾತ್ರ. ಆದ್ರೆ ಈ ಸೆಗ್ಮೆಂಟ್ ನಲ್ಲೂ ನಮಗೆ ಎರಡು ಇಂಪಾರ್ಟೆಂಟ್ ಪ್ರಾಜೆಕ್ಟ್ಸ್ ಕಾಣಿಸ್ಕೊಂತು. ಹೈದರಾಬಾದ್ನ ಮೆಟ್ರೋ ರೈಲ್ ಪ್ರಾಜೆಕ್ಟ್ ಮತ್ತೆ ನಭಾ ಪವರ್ ಪ್ಲಾಂಟ್ ಅಂತ ಹೇಳ್ಬೋದು. ಹೈದರಾಬಾದ್ನ ಒಂದು ಮೆಟ್ರೋ ನೀವು ನೋಡಿದಾಗ ಭಾರತದ ಮೊದಲ ಅಂದ್ರೆ ತುಂಬಾ ಪ್ರೈವೇಟೈಸ್ಡ್ ಆಗಿರೋ PPP model ಅಂತ ಹೇಳ್ಬೋದು. ಇದರ ಆಧಾರಿತ ಅರ್ಬನ್ ಮಾಸ್ ಟ್ರಾನ್ಸಿಟ್ ಪ್ರಾಜೆಕ್ಟ್ ಆಗತ್ತೆ. ಇನ್ನು ನಭಾ ಪವರ್ನ ನೀವು ನೋಡೋದಾದ್ರೆ ಪಂಜಾಬ್ನಲ್ಲಿರೋ 1400 ಮೆಗಾವಾಟ್ನ ಒಂದು ಥರ್ಮಲ್ ಅಂದ್ರೆ ಪವರ್ ಪ್ಲಾಂಟ್ ಆಗಿದೆ. ಮತ್ತೆ ಈ ಎರಡೂ ಪ್ರಾಜೆಕ್ಟ್ಸ್ಗಳು ಕೂಡ ಸ್ಟ್ರಗಲ್ ಮಾಡ್ತಾ ಇದೆ ಹೌದು, ಆದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಮಾಸ್ ಆಗಿ ಮುಂದೆ ಬರತ್ತೆ. ಹೈದರಾಬಾದ್ ಮೆಟ್ರೋ ಬಗ್ಗೆ ಹೇಳೋದಾದ್ರೆ ಮೆಟ್ರೋದ ಒಂದು ರೈಡರ್ಶಿಪ್ ಸದ್ಯಕ್ಕೆ ಪ್ರಾಜೆಕ್ಟ್ನ ಕಾಸ್ಟ್ ಅನ್ನ ಜಸ್ಟಿಫೈ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಪ್ರಾಜೆಕ್ಟ್ ನೀವು ನೋಡೋದಾದ್ರೆ ಲಾಸ್ ಮೇಕಿಂಗ್ ಆಗಿದೆ ಅಂತ ಹೇಳ್ಬೋದು. FY25 ನಲ್ಲಿ ಈ ಪ್ರಾಜೆಕ್ಟ್ನ ಲಾಸ್ ಸುಮಾರು 625 ಕ್ರೋರ್ಸ್ ಇತ್ತು. ಇನ್ನು ಕಂಪನಿಯ ಓವರ್ ಆಲ್ ಪ್ರಾಫಿಟಬಿಲಿಟಿಯಿಂದ ಹೈದರಾಬಾದ್ ಮೆಟ್ರೋ FY25 ನಲ್ಲಿ ಸುಮಾರು 4% ಎರೋಡ್ ಮಾಡಿತ್ತು. ಇನ್ನು ಹೈದರಾಬಾದ್ ಮೆಟ್ರೋದ ಟೋಟಲ್ ಡೆಟ್ ಏನಿದೆ ಅಲ್ವಾ, 31 ಮಾರ್ಚ್ 2025 ಪ್ರಕಾರ ನೀವು ನೋಡೋದಾದ್ರೆ 13,000 ಅಂದ್ರೆ 600 ಕೋಟಿ ಏನಿದೆ ಇದಿದೆ ಅಂತ ಗೊತ್ತಾಗ್ತಿರೋದು. ಇನ್ನು ಡೆಟ್ ಟು ಈಕ್ವಿಟಿ ರೇಷಿಯೋ ಕೂಡ 6.78 ಇತ್ತು. ಇನ್ನು ಪ್ರಾಜೆಕ್ಟ್ ಕಾಸ್ಟ್ ಅನ್ನು ಕೂಡ ಜಸ್ಟಿಫೈ ಮಾಡಬೇಕು ಅಂತಂದ್ರೆ ಮೆಟ್ರೋದ ಫೇರ್ಸ್ ಅನ್ನು ಕೂಡ ಹೆಚ್ಚಲಾಗ್ತಿದೆ. ಇದರಿಂದ Q1 FY26 ನಲ್ಲಿ ಆವರೇಜ್ ಫೇರ್ ಕೂಡ ಹೆಚ್ಚಾಗಿದೆ. ಅಂದ್ರೆ 38 ರುಪೀಸ್ನಿಂದ 43 ರುಪೀಸ್ಗೆ ಆಗಿರೋದು. ಆದರೆ ರೈಡರ್ಶಿಪ್ ಕೂಡ ಕುಸ್ತೋಗಿದೆ ಅಂತ. ಇನ್ನು Q1 FY25 ನಲ್ಲಿ ಡೈಲಿ ನಾವು ನೋಡಿದಾಗ 4,32,000 ರೈಡರ್ಸ್ ಇದ್ದಾರೆ. ಅಂದ್ರೆ Q1 FY26 ನಲ್ಲಿ ನಾವು ನೋಡೋದಾದ್ರೆ ಡೈಲಿನೂ ಕೂಡ 4,17,000 ರೈಡರ್ಸ್ಗೆ ಇಳ್ದೋಗಿದೆ. ಹಾಗಿದ್ರೆ Q1 FY26 ನ ಅರ್ನಿಂಗ್ಸ್ ಕಾಲ್ನಲ್ಲಿ ಮ್ಯಾನೇಜ್ಮೆಂಟ್ ಹೇಳಿರೋ ಪ್ರಕಾರ ರೈಡರ್ಶಿಪ್ ಓವರ್ ಟೈಮ್ ಹೆಚ್ಚಾಗ್ಬೋದು ಅಂತ ಹೇಳಿರೋದು. ಈ ಪ್ರಾಜೆಕ್ಟ್ನ PBT ಈ ಒಂದು ಬ್ರೇಕ್ ಇವನ್ಗೆ 7 ಲಕ್ಷ ಅಂದ್ರೆ ಡೈಲಿ ರೈಡರ್ಸ್ ಸರ್ವ್ ಮಾಡಬೇಕಾಗತ್ತೆ. ಪ್ಲಸ್ ಡೆಟ್ ಅನ್ನ ಕೂಡ 12,000 ಕೋಟಿಯಿಂದ 8,000 ಕೋಟಿಗೆ ಇಳಿಸ್ಬೇಕಾಗತ್ತೆ. ಒಂದು ವೇಳೆ ಕರೆಂಟ್ ಡೆಟ್ನಲ್ಲಿ ಬ್ರೇಕ್ ಇವನ್ ಮಾಡಬೇಕಾದ್ರೆ ಕಂಪನಿಗೆ 12 ಲಕ್ಷ ಡೈಲಿ ರೈಡರ್ಸ್ ಏನಿರ್ತಾರೆ ಅವ್ರು ಬೇಕಾಗ್ತಾರೆ. ಅಂದ್ರೆ ಕರೆಂಟ್ ನಂಬರ್ಸ್ನ 3 ಪಟ್ಟು ಜಾಸ್ತಿ. ಇನ್ನು ಭವಿಷ್ಯದಲ್ಲಿ ನಾವು ಇದನ್ನ ನೋಡಬೇಕು ಅಂತಂದ್ರೂ ಕೂಡ ಅಥವಾ ಅಚೀವ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು. ಸಿಮಿಲರ್ಲಿ ನಭಾ ಪವರ್ ಲಿಮಿಟೆಡ್ ಏನಿದೆ, ಇದರ ಒಂದು ಡೆಟ್ ಲೆವೆಲ್ಸ್ ಕೂಡ ತುಂಬಾ ಜಾಸ್ತಿ ಇದೆ ಅಂತ. ಇದರಿಂದ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇಂಪ್ಯಾಕ್ಟ್ ಆಗ್ತಾ ಇದೆ, ಪರಿಣಾಮ ಬೀಳ್ತಿದೆ. FY21 ಅಲ್ಲಿ ನೀವು ನೋಡೋದಾದ್ರೆ L&T Hyderabad metro ಮತ್ತು ನಭಾ ಪವರ್ನಂತಹ ಒಂದು ನಾನ್ ಕೋರ್ ಅಸೆಟ್ಸ್ ಅನ್ನ ಐಡೆಂಟಿಫೈ ಮಾಡ್ತು. ಮತ್ತೆ ಅಂದಿನಿಂದಲೇ ಕಂಪನಿಯ ಈ ಅಸೆಟ್ಸ್ ಅನ್ನ ಮಾನಿಟೈಸ್ ಮಾಡೋದಕ್ಕೆ ಬಯಸ್ತಾ ಇದೆ. ಇನ್ನು L&T ತನ್ನ ಈ ಒಂದು ಕೋರ್ ಬಿಸ್ನೆಸಸ್ ಏನಿರುತ್ತೆ ಇದರ ಮೇಲೆ ಫೋಕಸ್ ಮಾಡಬೇಕು ಅಂತ ತನ್ನ ಡೇಟಾ ಸೆಂಟರ್ಸ್ನಂತಹ ಒಂದು ಎಮರ್ಜಿಂಗ್ ಸೆಕ್ಟರ್ನಲ್ಲಿ ಕೂಡ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಬಯಸ್ತಾ ಇದೆ. ಆದ್ರೆ ಎರಡೂ ಅಸೆಟ್ಸ್ಗಾಗಿ L&T ಸರಿಯಾದ ಬೈಯರ್ಸ್ ಮತ್ತೆ ಸರಿಯಾದ ವ್ಯಾಲ್ಯೂಯೇಷನ್ಸ್ಗೋಸ್ಕರ ಕಾಯ್ತಾ ಇದೆ. ಕಂಪನಿಯ Q4 FY24 earnings ಕಾಲ್ನಲ್ಲಿ CFO mister R Shankar Raman ಅವ್ರು ಹೇಳೋ ಪ್ರಕಾರ ಯಾರ ಹತ್ರ ಒಂದು ಬೆಟರ್ ಅಸೆಟ್ ಮತ್ತೆ ಪೋರ್ಟ್ಫೋಲಿಯೋ ಇರುತ್ತೋ ಅವ್ರು ಇದನ್ನ ಬೈ ಮಾಡ್ಬೋದು ಮತ್ತೆ ಪರ್ಚೇಸ್ ಸಹ ಮಾಡ್ಬೋದು. ಅಂದ್ರೆ ಒಂದು ಒಳ್ಳೆ ಬಿಡ್ಡರ್ಗೋಸ್ಕರ ನಾವು ವೇಟ್ ಮಾಡ್ತಿದೀವಿ ಅಂಡ್ ರೈಟ್ ಟೈಮ್ಗೋಸ್ಕರ ಅಂತ ಅವ್ರು ಹೇಳ್ತಿರೋದು. ಅಂದ್ರೆ ಈ ಎಲ್ಲಾ ಪ್ರೈಸಸ್ ನಾವು ನೋಡಿದಾಗ ಇದು ಯಾವ ರೀತಿ ಮಾನಿಟೈಸೇಷನ್ ಆಗತ್ತೆ, ಅಂದ್ರೆ ಪರ್ಫೆಕ್ಟ್ ಬೆಲೆಯಲ್ಲಿ ಅಂತ ಕಾಯ್ತಿದ್ದಾರೆ. ಒಂದ್ಸಲ ಯೋಚನೆ ಮಾಡಿ, ಮ್ಯಾನೇಜ್ಮೆಂಟೇ ಈ ಎಲ್ಲದನ್ನೂ ಕೂಡ ಪರ್ಚೇಸ್ ಮಾಡೋದಕ್ಕೆ ಒಂದು ಪರ್ಫೆಕ್ಟ್ ಆದ ಟೈಮ್ಗೋಸ್ಕರ ಕಾಯ್ತಾ ಇದೆ. ಇವತ್ತಿನ ದಿನ ನಭ ಏನಿದೆ ಅಲ್ವಾ, ಇದು 4000 ಕ್ರೋರ್ಸ್ ರೆವಿನ್ಯೂ ಜೊತೆಗೆ ಹಾಗೆ 400 ಕ್ರೋರ್ಸ್ ಪ್ಯಾಟ್ನ ಜನರೇಟ್ ಮಾಡ್ತಿದೆ. ಹಾಗಾಗಿ ಈ project at least loss making ಖಂಡಿತವಾಗ್ಲೂ ಅಲ್ಲ. ಇನ್ನು ಹೈದರಾಬಾದ್ ಮೆಟ್ರೋಗೋಸ್ಕರ ಕಂಪನಿ ಮೊದಲು ಬೆಟರ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡೋದಕ್ಕೂ ಕೂಡ ಬಯಸ್ತಾ ಇದೆ. ಇದಾದ್ಮೇಲೆ ಈ ಫೇಸಸ್ ನಲ್ಲಿ ನಾವು ನೋಡಿದಾಗ ಮಾನಿಟೈಸ್ ಮಾಡೋದಕ್ಕೂ ಕೂಡ ಮತ್ತೆ ಬರುತ್ತೆ. ಇದೇ ಅಸೆಟ್ ಮಾನಿಟೈಸೇಷನ್ ಪ್ಲಾನ್ ನ ಅಡಿಯಲ್ಲಿ ನಡೀತಾ ಇರೋದು. ಕಂಪನಿ ಏಪ್ರಿಲ್ 2024ರಲ್ಲಿ L&T infrastructure development project limited ಇದೆ ಅಲ್ವಾ, ಇದರಲ್ಲಿ ತನ್ನ ಸಂಪೂರ್ಣ ಸ್ಟೇಕ್ ಅನ್ನ ಎಡಲ್ ವೈಸ್ ಆಲ್ಟರ್ನೇಟಿವ್ ಅಸೆಟ್ ಅಡ್ವೈಸರ್ಸ್ ಲಿಮಿಟೆಡ್ಗೆ 1300 ಕ್ರೋರ್ಸ್ಗೆ ಮಾರಾಟ ಮಾಡ್ತು. ಇನ್ನು FY24 ಮತ್ತು 25 ಅಲ್ಲಿ ನಾವು ನೋಡಿದಾಗ L&T road machinery ಮತ್ತೆ ಮಟೀರಿಯಲ್ ಹ್ಯಾಂಡ್ಲಿಂಗ್ ಎಕ್ವಿಪ್ಮೆಂಟ್ಸ್ ಏನಿರುತ್ತೆ, ಇದಕ್ಕೆ ರಿಲೇಟೆಡ್ ಆಗಿರೋ ಅಸೆಟ್ಸ್ ಅನ್ನು ಕೂಡ ಡೈವೆಸ್ಟ್ ಮಾಡ್ತು. ಅಸೆಟ್ ಮಾನಿಟೈಸೇಷನ್ ಇಂದ L&T ತನ್ನ ಡೆಟ್ ರೆಡ್ಯೂಸ್ ಮಾಡೋದಕ್ಕೋಸ್ಕರ ಮತ್ತೆ ROCE improve ಮಾಡೋದಕ್ಕೂ ಬಯಸ್ತಾ ಇದೆ. ಇನ್ನು FY25 ನಲ್ಲಿ ನಾವು ನೋಡಿದಾಗ ಕಂಪನಿಯ debt to equity ratio 1.12 ಇತ್ತು. ಮತ್ತೆ ROCE ಕೂಡ ಅಂದ್ರೆ FY22ರ ಒಂದು 10% ಲೆವೆಲ್ ಅಲ್ಲಿ ಜಾಸ್ತಿ ಆಗಿದೆ ಅಂತ, ಅಂದ್ರೆ 14%ಗೆ ಬಂದಿದೆ. ಇದೆಲ್ಲ ನೋಡಿದ್ರೆ ಕಂಪನಿ ಸರಿಯಾದ ಡೈರೆಕ್ಷನ್ ಅಲ್ಲಿ ಹೋಗ್ತಿದೆ ಅಂತ ಗೊತ್ತಾಗುತ್ತೆ ನೋಡಿ. ಹಾಗಾದ್ರೆ ಸ್ನೇಹಿತರೆ, ಇದು L&Tಯ ಅನಾಲಿಸಿಸ್ ಆಗಿತ್ತು. ಕಂಪನಿ 6 ಮೇಜರ್ ಬಿಸ್ನೆಸ್ ಸೆಗ್ಮೆಂಟ್ ನಲ್ಲಿ ಆಪರೇಟ್ ಮಾಡ್ತಿದೆ. Infrastructure, energy, hitech manufacturing, IT services, financial services ಮತ್ತೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್. ಇನ್ನು ರೋಡ್ಸ್ ಆಗಿರ್ಬೋದು, ಏರ್ಪೋರ್ಟ್ಸ್, ಮೆಟ್ರೋ, ಹಾಗೆಯೇ ಪವರ್ ಪ್ಲಾಂಟ್ಸ್, ರಿಫೈನರೀಸ್. ನೀವು ಭಾರತದ ಯಾವುದೇ ದೊಡ್ಡ ಪ್ರಾಜೆಕ್ಟ್ನ ಹೆಸರು ಕೇಳಿ, L&T ಅದರಲ್ಲಿ ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಅಂದ್ರೆ ಪ್ರತಿಯೊಂದರಲ್ಲೂ ಕೂಡ ತನ್ನ ಪಾತ್ರಗಳನ್ನು ತಗೊಂಡಿರತ್ತೆ ಅಂತ. ಹಾಗೆ ಕಳೆದ ಕೆಲವು ವರ್ಷಗಳಲ್ಲಿ ನಾವು ನೋಡಿದಾಗ ಸರ್ಕಾರದ ಈ ಒಂದು ಮಾಸಿವ್ ಇನ್ಫ್ರಾ ಏನಿದೆ, ಮತ್ತೆ ಎನರ್ಜಿ ಪುಷ್ ಆಗಿರ್ಬೋದು, ಮತ್ತೆ ಈ ಒಂದು ಇನ್ಫ್ರಾ ಮತ್ತೆ ಎನರ್ಜಿ ಸೆಗ್ಮೆಂಟ್ಸ್ಗೂ ಕೂಡ ಸಾಕಷ್ಟು ಬೂಸ್ಟ್ ಅನ್ನ ಕೊಟ್ಟಿದೆ. ಈಗ L&Tಯ ತನ್ನ ಡಿಫೆನ್ಸ್ ಆರ್ಮನ್ನು ಕೂಡ ಮಲ್ಟಿ ಬಿಲಿಯನ್ ಡಾಲರ್ ಆಗಿ ಅಂದ್ರೆ ಬಿಸ್ನೆಸ್ ಮಾಡೋದಕ್ಕೋಸ್ಕರ ಬಯಸ್ತಾ ಇದೆ. ನ್ಯೂಕ್ಲಿಯರ್ ಸಬ್ಮೆರಿನ್ ನೀವು ನೋಡಿದಾಗ INS ಈ ಒಂದು ಎರಿಹ್ಯಾಂತ್ ಇಂದ ಹಿಡಿದು ಇಂಡಿಯನ್ ನೇವಿಯ ಒಂದು ವಾರ್ಶಿಪ್ ನವರೆಗೂ L&T ತನ್ನನ್ನು ನಿಧಾನವಾಗಿ ಒಂದು ನ್ಯಾಷನಲ್ ಡಿಫೆನ್ಸ್ ಪವರ್ ಹೌಸ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡ್ತಿದೆ. ಜೊತೆಗೆ ನಾವು ನೋಡಿದಾಗ ಕಂಪ್ನಿಯ ಈ ಒಂದು ಅಸೆಟ್ ಲೈಟ್ ಬಿಸ್ನೆಸ್ಗಳಾದ IT and technology ಸರ್ವಿಸಸ್ಗಳೇನಿದೆ ಅದು ಕೂಡ ಬರ್ತಿದೆ. ಇನ್ನು ಇ ಕಾಮರ್ಸ್ನಲ್ಲೂ ಕೂಡ ತುಂಬ ಫಾಸ್ಟ್ ಆಗಿ ಎಕ್ಸ್ಪ್ಯಾಂಡ್ ಮಾಡ್ತಿದೆ. ಹಾಗೆಯೇ ನಾನ್ ಕೋರ್ ಅಸೆಟ್ಸ್ ಅನ್ನು ಕೂಡ ಮಾನಿಟೈಸ್ ಮಾಡಿಕೊಂಡು ಈ ಬುಕ್ಸ್ ಅನ್ನ ತುಂಬಾ ಸ್ಟ್ರಾಂಗ್ ಆಗಿ ಮಾಡ್ಕೊಳ್ತಿದೆ. L&Tಯ ಈ ಜರ್ನಿ ನಾವು ನೋಡಿದಾಗ ಕಂಪ್ನಿಯ ಎವಲ್ಯೂಷನ್ ಅನ್ನ ತೋರ್ಸೋದ್ರ ಜೊತೆಗೆ ಭಾರತದ ಗ್ರೋತ್ ಅನ್ನ ಕೂಡ ತೋರಿಸ್ತಿದೆ. ನಾವು 2047ರ ವೇಳೆಗೆ ಅಂದ್ರೆ ಭಾರತ ಮುಂದುವರೆದ ದೇಶವಾಗಿ ಕಾಣಿಸುತ್ತೆ ಅಂತಾದ್ರೆ ತಪ್ಪೇ ಇಲ್ಲ. ಅಂದ್ರೆ ಇದರಲ್ಲಿ L&Tಯ ಪಾತ್ರ ತುಂಬಾ ಮುಖ್ಯವಾಗಿದೆ ಅಂತ ಗೊತ್ತಾಗುತ್ತೆ. ಇನ್ನು L&T ಇನ್ನಷ್ಟು ಪ್ರೈವೇಟ್ ಕಂಪನೀಸ್ಗಳಾಗಿ, ಅಂದ್ರೆ ದೊಡ್ಡ ಪ್ರಾಜೆಕ್ಟ್ಸ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡಲೇಬೇಕಾಗತ್ತೆ. ಆಗ ಮಾತ್ರ ಈ ಒಂದು ನಮ್ಮ ಕಾನ್ಫಿಡೆನ್ಸ್ ಏನಿದೆ ಅಲ್ವಾ, ಅದು ಇನ್ನೂ ಕೂಡ ಬೂಸ್ಟ್ ಆಗೋಕೆ ಸಾಧ್ಯ. ಸೊ ಇವತ್ತಿನ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಗೆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಗ್ಗೆ ವಿಡಿಯೋ ಬೇಕು ಅಂತಂದ್ರೆ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮಗೆ ಮುಂದಿನ ಸ್ಪೆಷಲ್ ಸ್ಟೋರಿಲಿ ಸಿಗ್ತೀನಿ. ನಾನು ನಿಮ್ಮ analyst Chandana Gowda signing off. ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.